ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ನಾಳೆ ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ವಿಡಿಯೋನ ತೆಕ್ಕೊಳ್ಳೋಣ ಅಂತ ವಿಡಿಯೋ ತೆಕ್ಕೊಳ್ತಾ ಇದ್ದೀನಿ. ನಮ್ಮ ಡೋರಾ ನೋಡಿ, ಡೋರಾಗೆ ರೆಡಿನೇ ಮಾಡೋದು ಬೇಡ, ಸ್ವಲ್ಪ ಅವಳಿಗೆ ತಲೆ ಸ್ನಾನ ಮಾಡಿಸಿ ಹಾಗೆ ರೆಡಿ ಮಾಡಿದ್ದೀನಿ. ಅವಳಿಗೆ ಇದು ಒಳ್ಳೆಣ್ಣೆ ತಿಕ್ಕಿ ಸ್ನಾನ ಮಾಡಿಸಿದ್ದಾಯ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ನೋಡಿ. ಅದು ಓಲೆ ಚುಚ್ಚಿದ್ವಿ ಅಲ್ವಾ, ಅದು ಕೆಳಗಡೆ ಎರಡು ಗುಂಡು ಸಹಿತ ಬಿದ್ದೋಗ್ಬಿಟ್ಟಿದೆ, ತುಂಬ ತೆಳುವಾಗಿತ್ತು. ಅದು ಕಟ್ ಮಾಡಿಸಿ ಮತ್ತೆ ಬ್ಯಾಂಗ್ಳೂರಿಗೆ ಬಂದು ಎಕ್ಸ್ಚೇಂಜ್ ಮಾಡಿಸ್ಬೇಕು, ಅದು ಬೇರೆ ಫಜೀತಿ ಆಗ್ತಾಯಿದೆ. ನೋಡ್ಕೊಂಡು ತರಬೇಕಿತ್ತು, ಚೆನ್ನಾಗಿದೆ ಅಂತ ಅಂದ್ಕೊಂಡ್ವಿ. ಫುಲ್ಲು ಗಟ್ಟಿ ತಂತಿ ಬರುತ್ತೆ ನೋಡಿ, ಆ ಥರದ್ದು ಗಟ್ಟಿ ಇರಲಿಲ್ಲ. ಹಾಗಾಗಿ ಎರಡು ಎತ್ತಿಕ್ಕಿದ್ದೀನಿ. ಇನ್ನು ಬ್ಯಾಂಗ್ಳೂರಿಗೆ ಬಂದಮೇಲೆ ಎಕ್ಸ್ಚೇಂಜ್ ಮಾಡಬೇಕಾಗುತ್ತೆ. ಡೋರನ್ನ ಹೊರಗಡೆ ಬಂದು ಅವಳಿಗೆ ಆಟ ಆಡಿಸೋದಂದರೆ ತುಂಬ ಇಷ್ಟ ನೋಡಿ. ಆ ಕಡೆ ಈ ಕಡೆ ಜಾಸ್ತಿ ಕಾಗೆಗಳು ನಮ್ಮ ಮನೆ ಹತ್ರ ಹಾರಾಡ್ತಿರ್ತವೆ. ಯಾವಾಗಲೂ ಆಗಾಗ್ಲ ಮೇಲೆ ನೋಡೋದು, ಕಾಗೆ ನೋಡೋದು, ಅದು ಮಾಡ್ತಾ ಇರ್ತಾಳೆ ಡೋರಾ. ಈವ್ನಿಂಗ್ ಆಗ್ತಾಯಿದೆ ಫ್ರೆಂಡ್ಸ್, ಏನು ಕೆಲಸ ಇಲ್ವಲ್ಲ ಪಾಪ ನಮ್ಮ ಅತ್ತೆನೇ ಸ್ವಲ್ಪ ಅವರು, ನಾನು ಒಳಗಡೆ ಅಡುಗೆ ಮಾಡಿಕೊಂಡ್ರೆ ಪಾತ್ರೆ ಬಟ್ಟೆ ಏನೇ ಇದ್ದರೂ ವಾಶ್ ಮಾಡ್ಕೊಂಡ್ಬಿಡ್ತಾರೆ. ಇವಾಗ ಸ್ವಲ್ಪ ಈರುಳ್ಳಿ ಗಿಡ ಹಾಕಿದ್ದೀವಿ ಅಲ್ವಾ, ಅಲ್ಲಿ ಹೋಗಿದ್ದಾರೆ. ಅಳ್ಕಾಯಿ ಬರುತ್ತೆ ನೋಡಿ, ಹಳ್ಳೆಣ್ಣೆ ಮಾಡ್ತಾರೆ ನೋಡಿ, ಅದು ಮಧ್ಯೆ ಮಧ್ಯೆ ಗಿಡ ಹಾಕಿದ್ರಂತೆ, ಅದನ್ನು ಮುಡ್ಕೊಂಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಅದಕ್ಕೆ ನಾನು ಸ್ವಲ್ಪ ಇವರಿಬ್ರನ್ನು ಕುತ್ಕೊಂಡು ನೋಡ್ತಾ ಇದ್ದೀನಿ. ಯಶಿಕಾ ಅಂತೂ ತುಂಬ ತರಲೆ ಫ್ರೆಂಡ್ಸ್. ಡೋರಾ ನೋಡಿಕೊಂಡು ನೋಡ್ಕೊಡ್ಬೋದು, ತುಂಬ ಸೈಲೆಂಟ್ ಹುಡುಗಿ. ಆದರೆ ಇವಳು ಯಶಿಕಾ ಇದ್ದಾಳಲ್ವ, ಸಖತ್ತು ತರಲೆ ಮಾತ್ರ ನೋಡಿ. ಅದು ಎಷ್ಟು ಮುದ್ದು, ಬಂದು ಅದು ಇದು ಕೇಳ್ತಾ ಇರ್ತಾಳೆ, ಅದು ಮಾಡ್ಕೊಡಮ್ಮ, ಇದು ಮಾಡ್ಕೊಡಮ್ಮ, ಅದು ತೋರಿಸು. ಇಲ್ಲಿ ಏನು ಸಿಗೋದು ಇಲ್ಲ, ಕೇಕ್ ಸಿಗೋಲ್ಲ, ಐಸ್ ಕ್ರೀಮ್ ಸಿಗೋದಿಲ್ಲ. ಎಲ್ಲ ಒಂದೊಂದು ದಿನ ಐಸ್ ಕ್ರೀಮ್ನಲ್ಲಿ ಬರ್ತಾರೆ, ಅದು ಟೇಸ್ಟಿಯಾಗಿರೋದಿಲ್ಲ, ಚೆನ್ನಾಗಿರೋದಿಲ್ಲ, ಏನೋ ಒಂಥರ ಕರ್ಪೂರ ಕರ್ಪೂರ ಥರ ಸ್ಮೆಲ್ ಬರುತ್ತೆ. ಡೋರಾ ಒಬ್ಬಳೇ ಕೂತಿದ್ದಾಳೆ ಫ್ರೆಂಡ್ಸ್. ಇವಾಗ ಒಬ್ಬೊಬ್ಬಳೇ ಕೂತ್ಕೋತಾಳೆ ಜಾಸ್ತಿ ಹೊತ್ತು, ಅವಳಾಗವಳೆ ಎದ್ದು ಕೂತ್ಕೊಳ್ಳೋದಿಲ್ಲ. ಮುಂದೆ ತೋರಿಸ್ತಾ ಹೋಗ್ತೀನಿ ಡೋರಾ ಎಲ್ಲಿವರೆಗೂ ಆ್ಯಕ್ಟಿವಿಟಿ ಆಗಿದ್ದಾಳೆ ಅಂತ. ಮಗುಗೆ 10 ತಿಂಗಳು. ಕೇಳ್ತಾ ಇದ್ರಲ್ವ, ಡೋರಾ ಮುಂದೆ ಹೋಗ್ತಾಳ ಹಿಂದೆ ಹೋಗ್ತಾಳ, ದಬಾಕೊಂಡು ಎದ್ದು ಕೂತ್ಕೋತಾಳ ಅಂತ ಕೇಳ್ತಾ ಇದ್ರಲ್ವ, ಇವತ್ತಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಯಾರು ಸಹಿತ ಮಿಸ್ ಮಾಡ್ಕೊಳ್ಳೋದಿಕ್ಕೆ ಹೋಗ್ಬಿಡಿ. ಅವಳಂತೂ ನಾನು ಮೊಬೈಲ್ ಇಟ್ಟಿರೋದು ನೋಡಿಲ್ಲ ಡೋರಾ, ಇಲ್ಲ ಅಂತ ಅಂದರೆ ಅದನ್ನೇ ನೋಡ್ತಾ ಕೂತಿರೋಳು. ಅವಳಿಗೆ ಮೊಬೈಲಲ್ಲಿ ಶೂಟ್ ಮಾಡ್ತಿದ್ದೀನಿ ಅಂದರೆ ಜಾಸ್ತಿ ಹತ್ತು ಬಿಡ್ತಾಳೆ, ಆಗೋದಿಲ್ಲ ಅವಳಿಗೆ. ಅದಕ್ಕೆ ಸ್ವಲ್ಪ ಕಾಣ್ದಿರೋ ಥರ ಇಕ್ಕಿದ್ದೀನಿ, ಕಾಣ್ದಿರೋ ಥರ ಏನು ಇಕ್ಕಿಲ್ಲ, ಅವಳ ಮುಂದೆಲ್ಲ ಇಕ್ಕಿದೆ. ಅವಳು ಸ್ವಲ್ಪ ಅಬ್ಸರ್ವ್ ಮಾಡಿಲ್ಲ, ಅಬ್ಸರ್ವ್ ಮಾಡಿದರೆ ಇಷ್ಟೊತ್ತಿಗೆ ಮೊಬೈಲೇ ಇಡ್ತಿಲ್ಲ, ಮೊಬೈಲೇ ಹಿಂಗೆ ಹಿಂಗೆ ಅಂದ್ಬಿಡ್ತಾಳೆ ಫ್ರೆಂಡ್ಸ್. ಹತ್ರ ಇತ್ತು ಅಂತಂದರೆ ಹ್ಞೂ ಹ್ಞೂ ಬೇಡ ಬೇಡ ಅಂತ ಇರ್ತಾಳೆ. ಅದಕ್ಕೆ ನಾನು ಜಾಸ್ತಿ ಅವಳದು ವೀಡಿಯೋ ಶೂಟ್ ಮಾಡೋದಕ್ಕೆ ಹೋಗೋದಿಲ್ಲ. ಏನೇನೋ ಮಾತಾಡ್ತಾಳೆ ಅಪ್ಪ ಅಮ್ಮ. ಯಶಿಕಾ ಈಗ ಇಲ್ಲಿ ನಮ್ಮ ಅತ್ತೆ ಮನೆಗೆ ಬಂದಮೇಲೆ ಹೊರಗಡೆ ಆಟ ಆಡೋದಕ್ಕೆ ಹೋಗ್ತಾಳಲ್ವ, ಅವಳಂತೂ ಒಂದು ಕ್ಷಣ ಮನೇಲೇ ಇರೋದಿಲ್ಲ, ಹೊರಗಡೆ ಹೋಗ್ತಾಳಲ್ವ ಫ್ರೆಂಡ್ಸ್. ಅವಳು ಡೋರಾ ಏನು ಮಾಡ್ತಾಳೆ ಅಂದರೆ ಬಾ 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 ಏಯ್ ಬಾ ಬಾ ಅಂತಾಳೆ ಯಾವಾಗಲೂ. ಪಾಪ ಎಷ್ಟು ಮುದ್ದು ಅಂದರೆ ಅದು ಕ್ಯೂಟ್ ಮಾತಾಡ್ತಾ ಇರ್ತಾಳೆ. ಬಾ ಬಾ ಅನ್ನಮ್ಮ ಅಂತ ನಾನೇ ಬೇಕು ಬೇಕು ಅಂತ ಮಾತಾಡ್ತಾ ಇರ್ತೀನಿ. ಯಶಿಕಾ ಹೋಗಿ ಹೊರಗಡೆ ಪಾಪು ಬಾ ಬಾ ಅಂತ ಕರೀತಾಳೆ ಅಂತ. ಯಶಿಕಾ ಒಂದು ಸ್ವಲ್ಪ ದೂರ ಹೋದ್ರೆ ಸಾಕು ಬಾ ಬಾ ಬಾ. ಅದು ಹೆಂಗೆ ಮಕ್ಳಿಗೆ ಅರ್ಥ ಆಗುತ್ತೆ ಏನೋ ಗೊತ್ತಿಲ್ಲ, ನಾವು ಮಾತಾಡ್ತೀವಲ್ವ ಅದೆಲ್ಲ ಅಬ್ಸರ್ವ್ ಮಾಡ್ತಾರೆ ಮಕ್ಕಳು. ಬ್ರೈನ್ ಡೆವಲಪ್ಮೆಂಟು ನಮಗಿನ್ನ ಅದೆಷ್ಟು ಸಾವಿರ ಪಟ್ಟು ಜಾಸ್ತಿ ಬ್ರೈನು ಡೆವಲಪ್ಮೆಂಟು ಗ್ರೋ ಅಪ್ ಆಗ್ತಾ ಇರ್ತಂತೆ. ಅದಕ್ಕೆ ಇವಾಗಲೇ ಚಿಕ್ಕ ಮಕ್ಕಳಿಂದಲೇ ಏನೇ ಕಲಿಸ್ಬೇಕು ಅಂತಂದರೆ ಒಳ್ಳೆ ಬುದ್ಧಿನ ಕಲಿಸ್ಬೇಕಾಗುತ್ತೆ. ತುಂಬ ಪಾಸಿಟಿವಲ್ಲಿ ಮಕ್ಕಳನ್ನ ಇಡಬೇಕಾಗುತ್ತೆ.
ಈಗ ನಮ್ಮ ಡೋರ ಇದ್ದಾಳಲ್ವ, ಆವಾಗಿಂದಲೇ ನಾವು ಎಲ್ಲದೂ ಸಹಿತ ಜಾಸ್ತಿ ತಲೆ ತುಂಬಕ್ಕೆ ಹೋಗ್ಬಾರ್ದು. ಮಾಮೂಲಿ ಅವರು ಡೈಲಿ ರೊಟೀನಲ್ಲಿ ಏನೆಲ್ಲ ಇರುತ್ತೆ ಅದೆಲ್ಲ ತೋರಿಸ್ಕೊಂಡು ನಾವು ಇವಾಗ ಆ್ಯಪಲ್ ತಿನ್ನಿಸ್ತಾ ಇದ್ದೀವ, ಇದು ಆ್ಯಪಲ್ ಅಂತ ತೋರಿಸ್ಕೊಂಡು ತಿನ್ನಿಸಿದ್ರೆ ನೆಕ್ಸ್ಟ್ ಟೈಮ್ ಇದು ಆ್ಯಪಲ್ ಅಂತ ಮಕ್ಕಳಿಗೂ ಗೊತ್ತಾಗುತ್ತೆ. ನೀರು ಕುಡಿಸ್ಬೇಕಾದ್ರೆ ವಾಟರ್ ವಾಟರ್ ಅಂತ ನಾನು ಡೋರಾ ಹಾಗೆ ಮಾಡೋದು. ನೀರು ಕುಡಿಸ್ತಾ ಇದ್ದರೆ ಡೋರಾ ವಾಟರ್ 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 ಕುಡಿಯಮ್ಮ ವಾಟರ್ ಕುಡಿಯಮ್ಮ ಅಂತ ಹೇಳ್ತಿರ್ತೀನಿ. ಅವಾಗ ಅವಳಿಗೆ ಗೊತ್ತಾಗ್ಬಿಡುತ್ತೆ. ಆ ರೀತಿ ನೀವು ಮಾಡ್ತಾ ಹೋದರೆ ಮಕ್ಕಳು ಬ್ರೈನ್ ಡೆವಲಪ್ಮೆಂಟ್ ಇನ್ನೂ ಚುರುಕಾಗುತ್ತೆ ಮತ್ತು ಜ್ಞಾಪನ ಶಕ್ತಿ ಜಾಸ್ತಿ ಬರ್ತಾ ಇರುತ್ತೆ. ನಮ್ಮ ಯಶಿಕಾ ಅಂತೂ ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿ ಕಲ್ತಿದ್ಲು ಅಂತಂದರೆ ಅವಳಿಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡಿಗೆ ಸೇರ್ಸೋಣ ಅಂತ ಅಂದ್ಕೊಂಡ್ವಿ ಫ್ರೆಂಡ್ಸ್. ಅವಳಿಗೆ ಎಷ್ಟು ಬರ್ತಿತ್ತು ಅಂದರೆ ಜನವರಿ ಫೆಬ್ರವರಿ ಹೇಳೋಳು, ಸಂಡೇ ಮಂಡೇ ಹೇಳೋಳು, ಅದು ಬಿಡಿ CM ಯಾರು PM ಯಾರು ಮತ್ತು ಎಲ್ಲ ಸ್ಟೇಟಸ್ಸು ಸಹಿತ ಹೇಳೋಳು ಫ್ರೆಂಡ್ಸ್. ಆ ಇಂಡಿಯಾದಲ್ಲಿ ಯಾವ್ಯಾವ ಸ್ಟೇಟಸ್ ಇದೆ ಹೇಳಮ್ಮ ಅಂತಂದರೆ ಎಲ್ಲದೂ ಸಹಿತ ಅವಳಿಗೆ ಹೇಳ್ತಾ ಇದ್ಲು. ಓ ಪಕ್ಕ ಕಲಿತಾಳೆ, ಪಕ್ಕ ಇಂಡಿಯಾ ಬುಕ್ ಆಫ್ ರೆಕಾರ್ಡಿಗೆ ಸೇರಿಸ್ಬೋದು ಅಂತ ಅಂದ್ಕೊಂಡೆ. ಅದೇ ಟೈಮಿಗೆ ನಾನು ಪ್ರೆಗ್ನೆನ್ಸಿ ಆದೆ. ಡೋರಾ ಹುಟ್ಟೋಕ್ಕಿಂತ ಮುಂಚೆ ಡೋರಾದೇ ಪ್ರೆಗ್ನೆನ್ಸಿ ಆದೆ. ಹಾಗಾಗಿ ಸ್ವಲ್ಪ ನನಗೆ ವಾಮಿಟೇಷನ್ ಜಾಸ್ತಿ ಆಗೋದು, ಯಾವಾಗಲೂ ಮಲ್ಕೋಬೇಕು ಅಂತ ಅನ್ನಿಸ್ತಿತ್ತು. ಯಾರೇ ಬಂದು ಮಾತಾಡ್ಸಿದ್ರು ಸಹಿತ ತುಂಬ ಇರಿಟೇಷನ್ ಆಗೋದು. ನಮ್ಮ ಡೋರಾ ಪ್ರೆಗ್ನೆನ್ಸಿಲೇ ಬೇರೆ ಇತ್ತು, ಯಶಿಕಾ ಪ್ರೆಗ್ನೆನ್ಸಿಲೇ ಬೇರೆ ಥರ ಇತ್ತು. ಹಾಗಾಗಿ ಅವಳ ಕಡೆ ಗಮನ ಕೊಡೋದಕ್ಕೆ ಆಗಲಿಲ್ಲ. ಅದಕ್ಕೆ ನಾನು ಸ್ವಲ್ಪ ಇಂಡಿಯಾ ಬುಕ್ ಆಫ್ ರೆಕಾರ್ಡಿಗೆ ನಾನು ಇದು ಮಾಡೋದಕ್ಕಾಗಲಿಲ್ಲ. ಸಖತ್ತು ಕನ್ಸು ಕಂಡಿದ್ದೆ ಫ್ರೆಂಡ್ಸ್, ಅವು ಮಾಡಬೇಕು. ಎಲ್ಲ ಕಲ್ತಿದ್ಲು ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಕಲ್ತಿದ್ಲು. ಇನ್ನೊಂದು ಸ್ವಲ್ಪ ಕಲ್ಸೋದು ಬಾಕಿ ಇತ್ತು, ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಕಲೀಲಿ ಅಂತ ಅಂದ್ಕೊಂಡೆ. ಆದರೆ ಅದೇನೋ ಆಗಲೇ ಇಲ್ಲ. ನೋಡೋಣ, ಆದರೆ ನಮ್ಮ ಡೋರಾಗಾರು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ನಮ್ಮ ಡೋರಾಗಾರು ಪಕ್ಕ ಮಾಡಿಸೇ ಮಾಡಿಸ್ತೀನಿ. ಆದಷ್ಟು ನನ್ನ ಕೈಯಿಂದ ಏನಾಗುತ್ತೆ ಅದೆಲ್ಲ. ಇಬ್ಬರು ಮಕ್ಕಳಿಗೂ ಸಹಿತ ತುಂಬ ಎಜುಕೇಷನ್ ಕೊಡಿಸಿ ಅವ್ರಿಗೆ ಒಂದೊಳ್ಳೆ ಗ್ರೋ ಅಪ್ ಆಗೋ ಥರ ನಮ್ಮ ಕೈಲಿ ಏನಾಗುತ್ತೆ ಅದು ಮಾಡಬೇಕು. ಓಕೆ, ಬನ್ನಿ. ಇವಾಗ ಡೋರಾ ಎಷ್ಟು ಮುಂದೆ ಬರ್ತಾಳೆ ಹಿಂದೆ ಬರ್ತಾಳೆ ಅಂತ ಕೇಳ್ತಾ ಇದ್ರಲ್ವ, ಅವಳು ಫುಲ್ಲು ದಬಾಕೋತಾಳೆ. ದಬಾಕೊಂಡು ಒಂದು 4-5 ರೌಂಡು ಉಳ್ತಾಳೆ, ಉಲ್ಡಿ ಉಲ್ಡಿ ಹೋಗೋದು ಫ್ರೆಂಡ್ಸ್. ಮಂಚದ ಮೇಲೆ ಒಬ್ಬಳನ್ನೇ ಮಲಗ್ಸೋದಕ್ಕೆ ಭಯ ಆಗುತ್ತೆ ನಮಗೆ. ಉಲ್ಡಿ ಉಲ್ಡಿ ಹೋಗ್ತಾಳೆ. ಮತ್ತು 3/4% ಎರಡು ಕೈ ಸಪೋರ್ಟ್ ಕೊಟ್ಕೊಂಡು ಮೇಲೆ ಎದ್ದೇಳೋದಕ್ಕೆ ಟ್ರೈ ಮಾಡ್ತಾಳೆ. ಇವಾಗ ಹಂಗೆ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿ, ನಿಧಾನಕ್ಕೆ ಅಬ್ಸರ್ವ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಎರಡು ಕೈ ಹಿಡ್ಕೊಂಡು ಮೇಲೆ ಎದ್ದೇಳೋದಕ್ಕೆ ಟ್ರೈ ಮಾಡ್ತಾಳೆ. ಯಶಿಕಾ ಇದ್ದಾಳಲ್ವಾ, ಅವಳು ಯಶಿಕಾ ತಲೆ ಸಿಗಂಗಿಲ್ಲ ಫ್ರೆಂಡ್ಸ್. ಅವಳು ತಲೆ ಹಿಡ್ಕೊಂಡು ಹೆಂಗೆ ಇದು ಮಾಡ್ತಾಳೆ ಅಂದರೆ ಫುಲ್ಲು ಕಿತ್ಬಿಡ್ತಾಳೆ. ಫುಲ್ಲು ಕಿತ್ಕೊಂಡು ಅಲ್ಲೆಲ್ಲ ಕಚ್ಚಿಬಿಡ್ತಾಳೆ. <laughs> ಡೋರಾ ತರಲೆ, ಅವಳೇನು ಸೈಲೆಂಟ್ ಅಲ್ಲ ಫ್ರೆಂಡ್ಸ್. ಅವಳ ಆ್ಯಕ್ಟಿವಿಟಿ ಈ ರೀತಿಯಾಗಿದೆ. ಫುಲ್ಲು ದಬಾಕೊಂಡು ಒಂದು 3-4 ರೌಂಡು ಓಡಾಡ್ತಾಳೆ, ಆ ಕಡೆ ಈ ಕಡೆ ಉರುಳ್ತಾಳೆ, ರೋಲ್ ಆಗ್ತಾಳೆ. ಮತ್ತು ಎರಡು ಕೈ ಹಿಡ್ಕೊಂಡು ಮೇಲೆ ಬರ್ತಾಳೆ. ಅದು ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೋಸ್ಕರ. ನಾನು ವಿಡಿಯೋ ಕ್ಲಿಪ್ಪಿಂಗ್ ಅವಳಿಗೆ ಕಾಣ್ದಿರೋ ಥರ ವಿಡಿಯೋ ಮಾಡಿರೋದು. ಕಾಣೋ ಥರ ಮಾಡಿದರೆ ಅವಳು ಇದು ಯಾವುದೂ ಮಾಡೋದೇ ಇಲ್ಲ. ಅಷ್ಟು ಬುದ್ಧಿವಂತೆ, ಎಲ್ಲ ಗೊತ್ತಾಗುತ್ತೆ. ಓ, ನಮ್ಮಮ್ಮ ವಿಡಿಯೋ ಮಾಡ್ತಾ ಇದ್ದಾರೆ, ಅವ್ರು ಏನೇ ಕೇಳಿದ್ರು ಹೇಳ್ಬಾರ್ದು. ಹಾಡು ಹೇಳಮ್ಮ ಅಂದರೂ ಹಾಡು ಹೇಳಲ್ಲ ವಿಡಿಯೋ ಮೊಬೈಲ್ ಇಟ್ಕೊಂಡ್ರೆ. ಅದಕ್ಕೆ ಕಾಣ್ದಿರೋ ಥರ ಮಾಡಬೇಕು ನೋಡಿ. ಅವಳು ಎದ್ದೊಳೋದಲ್ದಲೇ ಈಗ ಸುಸ್ತಾಯಿತು, ಸುಸ್ತಾದ ಹಿಂಗೆ ಮಲ್ಕೊಂಡ್ಬಿಡ್ತಾಳೆ ಫ್ರೆಂಡ್ಸ್. ಅಯ್ಯಪ್ಪ ನನಗೆ ಸುಸ್ತಾಗ್ಬಿಡ್ತು ಅಂತ. ಅದೊಂದೇ ಕ್ಯೂಟು ನೋಡಿ, ಹೆಂಗೆ ಎಷ್ಟು ಎದ್ದೇಳ್ತಿದ್ದಾಳೆ ಅಂತ ನೋಡಿ. ನೋಡಿರಾ, ಮಂಡಿ ಕಾಲಲ್ಲಿ ನಿಂತ್ಕೋತಾಳೆ, ಅಷ್ಟು ಎದ್ದೇಳ್ತಾಳೆ. ಮತ್ತು ಆ ಕಡೆ ಈ ಕಡೆ ಫುಲ್ಲು ರೊಟೇಟ್ ಆಗ್ತಾಳೆ.
ಕೈ ಸಪೋರ್ಟ್ ತಗೊಂಡು ಫುಲ್ಲು ರೊಟೇಟ್ ಆಗ್ತಾಳೆ, ಮುಂದೆ ಬರೋದಿಲ್ಲ ಜಾಸ್ತಿ, ಫುಲ್ ರೊಟೇಟ್ ಆಗ್ತಾ ಮುಂದೆ ಬರ್ಬೋದು ಅಂತ ಅನಿಸುತ್ತೆ. ಇಷ್ಟು ಅವಳ ಆ್ಯಕ್ಟಿವಿಟೀಸ್ ಇದೆ. ನನಗೇನೋ ಅನ್ನಿಸ್ತಾ ಇದೆ ಫ್ರೆಂಡ್ಸ್, ಡೈರೆಕ್ಟ್ ಎದ್ದೇಳ್ಬೋದು ಅಂತ ಅನ್ನಿಸ್ತಾ ಇದೆ. ಹಾಂ, ಏನೋ ಗೊತ್ತಿಲ್ಲ, ಡೈರೆಕ್ಟ್ ಎದ್ರೇನೋ ಇನ್ನೂ ಚಂದ. ಆದರೆ ನೋಡಿ ಹೀಗೆ ಈ ಥರ ರೊಟೇಟ್ ಆಗ್ತಾಳೆ, ಫುಲ್ಲು ರೊಟೇಟ್ ಆಗಿಬಿಡ್ತಾಳೆ. ಸುಸ್ತಾಗ್ಬಿಟ್ರೆ ಇನ್ನು ದಬಾಕೊಳ್ಳೋದು, ಆಗಲಿಲ್ಲ ಅಂತ ಅಂದರೆ ಸುಮ್ಮನೆ ಒಂಥರ ಮನಿಕೊಂಡೇ ಅಯ್ಯಪ್ಪ ನನ್ನ ಕೈಲಿ ಆಗ್ತಿಲ್ಲ ಅಂತ ಅವಳು ಒಬ್ಬಳೇ ರೆಸ್ಟ್ ಮಾಡಿಬಿಡ್ತಾಳೆ. ಅದ್ರ ಮಧ್ಯೆ ನಮ್ಮ ಯಶಿಕಾ ಬಂದ್ಬಿಟ್ಟು ತೊಂದರೆ ಕೊಡ್ತಾ ಇರ್ತಾಳೆ. ಈವ್ನಿಂಗ್ ಆಗ್ತಾಯಿದೆ. ಒಂದು ಸ್ವಲ್ಪ ನಾನು ಡೋರನ್ನ ಬೈಕ್ ಮೇಲೆ ಕೂರಿಸಿದ್ದೀನಿ ನೋಡಿ, ಬೈಕ್ ಮೇಲೆ ಕೂರಿಸಿದ್ದೀನಿ ಅವಳನ್ನ. ಹಾಂ, ಚೆನ್ನಾಗಿ ಬೈಕಲ್ಲಿ ಒಂಥರ ಫೋಟೋಸ್ ಎಲ್ಲ ತೆಕ್ಕೊಳ್ಬೇಕಿತ್ತು. ಅರ್ಜೆಂಟಲ್ಲಿ ಏನೂ ಆಗಲಿಲ್ಲ ಫ್ರೆಂಡ್ಸ್. ನಾಳೆ ಬೇರೆ ಊರಿಗೆ ಹೋಗ್ಬೇಕಿತ್ತಾ, ಎಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕಿತ್ತು. ಇಷ್ಟು ಬೇಗ ಊರಿಗೆ ಹೋಗ್ತಾ ಇದ್ದೀವಿ ಅಂತ ಅನ್ನಿಸ್ತು. ಫಸ್ಟ್ ಟೈಮ್ ನಾವು ಇಷ್ಟು ಬೇಗ ಊರಿಗೆ ಹೋಗ್ತಾ ಇರೋದು. ಯಾಕೆ ಅಂತಂದರೆ ಇದು ನಾವು ಮಂಗಳವಾರ ಕರಿ ಎಲ್ಲ ಹಬ್ಬ, ಯುಗಾದಿ ಹಬ್ಬ ಎಲ್ಲ ಮುಗಿಸಿ ಮಂಗಳವಾರ ಮಟನ್ ಮಾಡ್ಕೊಂಡು ಬುಧವಾರ ರಶ್ ಇರಲ್ಲ ಅಂತ ಬಂದ್ವಿ. ಶುಕ್ರವಾರ ಹೋಗಬಾರ್ದು ಅಂತೆ, ಶುಕ್ರವಾರ ಗಂಡನ ಮನೆಯಿಂದ ಸೊಸೆನೇ ಕಳಿಸ್ಬಾರ್ದು ಅಂತ ಅಂತಾರೆ. ಹಾಗಾಗಿ ಶುಕ್ರವಾರ ಕಳಿಸೋದಿಲ್ಲ. ಶನಿವಾರ ಭಾನುವಾರ ತುಂಬ ರಶ್ ಇರುತ್ತೆ, ಸೋಮವಾರ ತುಂಬ ಲೇಟ್ ಆಗಿಬಿಡುತ್ತೆ. ನಮಗೆ ಕೆಲಸ ಇರೋದ್ರಿಂದ ಸ್ವಲ್ಪ ಇಲ್ಲೆಲ್ಲ ಕೆಲಸ ಒಪ್ಕೊಂಡಿದ್ವಿ, ಹಾಗಾಗಿ ಬೇಗ ಬರೋ ಹಾಗಾಯಿತು. ಬುಧವಾರ ಜನ ಇರೋದಿಲ್ಲ ಅಂತ ಅಂದ್ಕೊಂಡ್ರೆ ಎಷ್ಟು ಜನ ಇದ್ದರು ಅಂತ ಅಂದರೆ ಯಪ್ಪ ಯಪ್ಪ ಯಪ್ಪ, ಫಸ್ಟ್ ಟೈಮ್ ಇಷ್ಟೊಂದು ಜನ ರಶ್ ಇದ್ದಿದ್ದು. ನಮಗೆ ಒಂದು ಅರ್ಧ ಗಂಟೆ ಕೂತ್ಕೊಂಡ್ವಿ ಶಿರಾದಲ್ಲಿ, ಆದರೂ ಬಸ್ ಸಿಗಲೇ ಇಲ್ಲ. ಖಾಲಿ ಬಸ್ ಬರೋದು, ಎಲ್ಲ ಜನ ಎಲ್ಲ ತುಂಬ್ಕೊಳ್ಳೋರು. ಅಂಥವ್ರ ಮಧ್ಯೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದಕ್ಕೆ ಇಷ್ಟ ಆಗಲಿಲ್ಲ. ಅವರು ಪಾಪ ರಂಗ ಏನು ಒಂದು ಒಳ್ಳೆ ಕೆಲಸ ಮಾಡ್ದ, ದೂರದಿಂದಲೇ ಬಸ್ ಬರ್ಬೇಕಾದ್ರೆ ಅಲ್ಲಿಂದಲೇ ಅವರು ಬಸ್ನವ್ರಿಗೆ ಹೇಳ್ಬಿಟ್ಟು ನಮ್ಮದು ಫ್ಯಾಮ್ಲಿ ಐತೆ, ಚಿಕ್ಕ ಮಗು ಐತೆ ಅಂತ ಹೇಳ್ಬಿಟ್ಟು ಅಲ್ಲೇ ಹತ್ಕೊಂಡು ಸೀಟ್ ಕಟ್ಕೊಂಡ. ಆಮೇಲೆ ನಾನು ಯಶಿಕಾ ಕರ್ಕೊಂಡು ಬಸ್ ಹತ್ವಿ. ನಿಧಾನಕ್ಕೆ ಹತ್ತಿದ್ವಿ, ಲಾಸ್ಟಲ್ಲಿ ಹತ್ತಿದ್ದು. ಹೆಂಗಿದ್ರು ರಂಗ ಸೀಟ್ ಕಟ್ಕೊಂಡಿದ್ದಲ್ವಾ, ಹಾಗಾಯಿತು ಫ್ರೆಂಡ್ಸ್. ಯಪ್ಪ ಯಾಕಾದ್ರು ಬಂದ್ಬಿಟ್ವ ಇವತ್ತು. ನೈಟ್ ಜರ್ನಿ ಮಾಡ್ಬೋದಿತ್ತು, ಇಲ್ಲ ಅಂತ ಅಂದರೆ ಮಂಡೇನೇ ಬರಬೇಕಿತ್ತು ಅಂತ ಅನ್ನಿಸ್ತು. ಅಷ್ಟು ನನಗೆ ಸಖತ್ತು ಟಯರ್ಡ್ ಆಗಿಬಿಟ್ಟಿತ್ತು. ಮನೆಗೆ ಬರೋ ಅಷ್ಟೊತ್ತಿಗೆ ಮೂಳೆಗಳೆಲ್ಲ ನೋವಾಗ್ಬಿಟ್ಟಿತ್ತು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್, ಅದು ತುಂಬ ಇಂಪಾರ್ಟೆಂಟು, ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟು ಸಾಕು, ಓಕೆನಾ? ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಊರಿಗೆ ಬರ್ತಾ ಇದ್ವಿ. ಮಾರ್ನಿಂಗ್ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನಗೆ ಆಗಲಿಲ್ಲ ಅವತ್ತಿನ ದಿನ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನಮ್ಮ ಅತ್ತೆ ಮಾವ ಏನು ತೋರಿಸೋದು ಅಂತ ಹೇಳಿ ಅವತ್ತಿನ ನೈಟು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದು. ಮನೆ ಫ್ಯಾಮಿಲಿ ಫುಲ್ಲು ವಿಡಿಯೋ ಮಾಡಿ ಶೂಟ್ ಮಾಡಿ ಎಲ್ರದ್ದು ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಅವತ್ತಿನ ದಿನ ಕರೆಂಟೇ ಬರಲಿಲ್ಲ, ಸಿಂಗಲ್ ಪೀಸು. ನಾನು ಬೇರೆ ಮೊಬೈಲಲ್ಲಿ ಚಾರ್ಜರ್ ಇಲ್ವಾ, ಹೊರಗಡೆ ಹಾಗೆ ಒಂದು ಮಂಚ ಹಾಕ್ಕೊಂಡು, ಮಂಚ ಅಂತಂದರೆ ಅದನ್ನು ಟೇಪ್ ಬರುತ್ತೆ, ಟೇಪ್ ಥರ ಮಂಚ, ಕಬ್ಬಣ ಬರುತ್ತೆ, ಅದ್ರ ಮೇಲೆ ಟೇಪೆಲ್ಲ ಸುತ್ತಾರೆ. ಅದು ಹೊರಗಡೆ ಹಾಕ್ಕೊಂಡು ಆರಾಮ್ಸಾಗಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಮಾವ ಜೊತೆ ಚೆನ್ನಾಗಿ ಮಾತಾಡ್ಕೊಂಡೆ, ಅದು ಇದು ನಮ್ಮ ಮಾವನ ತಲೆ ತಿಂತಾ ಇರ್ತೀನಿ. ಪಾಪ ಅವ್ರಿಗೆ ಬೇಜಾರಾಗೋದಿಲ್ಲ, ಅದು ಹೆಂಗೆ ಇದು ಹೆಂಗೆ, ಅವ್ರು ಹೆಂಗೆ ಇವ್ರು ಹೆಂಗೆ ಎಲ್ಲ ಕೇಳ್ಕೊಂಡು ಕೇಳ್ಕೊಂಡು ತಲೆ ತಿಂತಾ ಇರ್ತೀನಿ. ಪಾಪ ಅವ್ರು ಬೇಜಾರು ಮಾಡ್ಕೊಳ್ದಲೆ ನಾವು ಬಂದ್ರೇ ತುಂಬ ಖುಷಿಯಾಗುತ್ತೆ, ನಾವು ಬರ್ತೀವಿ ಅಂತ ಅಂದರೆ. ಮತ್ತು ಅವ್ರ ಮಗಳು ರಂಗರ ತಂಗಿ ಇದ್ದಾರಲ್ವ, ಅವ್ರು ಬಂತು ಅಂದರೆ ಖುಷಿ ಆಗುತ್ತೆ. ಇನ್ಯಾರಿಲ್ಲ ಪಾಪ, ಒಬ್ಬರೇ ಮಗ ಒಬ್ಬರೇ ಮಗಳು ಅಲ್ವಾ, ಅವ್ರಿಗೂ ಬೇಜಾರಾಗುತ್ತೆ ಅಂತ ಅವ್ರು ಬಂದಾಗಲೆಲ್ಲ ಹಂಗೆ ಮಾತಾಡ್ತಿರ್ತಾರೆ. ನನಗೂ ಖುಷಿ ಆಗುತ್ತೆ ಫ್ರೆಂಡ್ಸ್.
ಕರೆಂಟ್ ಹೋಗಿತ್ತು ಅಂತ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ವಾ, ಟೈಮ್ ಆಯಿತು, ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ನಾನು ಬ್ಯಾಂಗ್ಳೂರಿಗೆ ಬಂದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಐಸ್ ಕ್ಯೂಬ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಡಸ್ಟ್ ಅಲರ್ಜಿ ಥರ ಆಗಿತ್ತು, ಫೇಸು ತುಂಬ ಬ್ಲ್ಯಾಕ್ ಆಗಿತ್ತು. ಅಂಥವ್ರು ನೀವು ಐಸ್ ಕ್ಯೂಬನ್ನು ಚೆನ್ನಾಗಿ ಅಪ್ಲೈ ಮಾಡಿ, ಡೈರೆಕ್ಟ್ ಅಪ್ಲೈ ಮಾಡೋದಕ್ಕೆ ಹೋಗ್ಬೇಡಿ. ನಾನು ಡೈರೆಕ್ಟ್ ಅಪ್ಲೈ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಒಂದು ತೆಳುವಾಗಿರೋ ಕಾಟನ್ ಬಟ್ಟೆಗೆ ಒಂದು 2-3 ಐಸ್ ಕ್ಯೂಬನ್ನು ಹಾಕ್ಕೊಂಡು ಚೆನ್ನಾಗಿ ಫೇಸ್ ಫುಲ್ಲು ರಬ್ ಮಾಡ್ಕೊಳ್ಳಿ. ಎಷ್ಟೇ ಡಸ್ಟ್ ಅಲರ್ಜಿ ಇದ್ದರೂ ಸಹಿತ ಹೋಗ್ಲಾಡ್ಸುತ್ತೆ. ಮತ್ತು ಕಪ್ಪು ಕಪ್ಪು ಪ್ಯಾಚಸ್ ಎಲ್ಲ ಹಾಗೆ ಇರುತ್ತೆ. ನಿಮ್ಮ ಸ್ಕಿನ್ನು ಟೈಟ್ ಆಗೋದಕ್ಕೆ ಸಹಾಯ ಆಗುತ್ತೆ. ಇದು ಬರೋದಿಲ್ಲ. ಏನಪ್ಪ ಅಂತಂದರೆ ಫೇಸ್ ಫುಲ್ಲು ಹೋಲಾಗಿರುತ್ತೆ ನೋಡಿ, ತೂತ ತೂತ ಥರ, ಅದೆಲ್ಲ ಹೋಗ್ಲಾಡ್ಸೋದಕ್ಕೆ ನಿಮಗೆ ಸಹಾಯ ಆಗುತ್ತೆ. ಸ್ಕಿನ್ನಿಗೆ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಅಂದರೆ ಐಸ್ ಕ್ಯೂಬು ಒಂದು ಸರಿ ನಾನು ಫುಲ್ಲು ಡೀಟೇಲಾಗಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಅದೇ ರೀತಿ ವಿಡಿಯೋ ಮಾಡಿ ಹಾಕ್ತೀನಿ. ಯಶಿಕಾ ಬಂದು ಐಸ್ ಕ್ಯೂಬ್ ಕೊಡು ಅಂತೇಳಿ ತಿಂತಾ ಇದ್ದಾಳೆ ಫ್ರೆಂಡ್ಸ್. ಆ ಫೇಸುಗೆ ರಬ್ ಮಾಡಿಕೊಂಡ್ರು ಕೇಳ್ತಾ ಇಲ್ಲ. ಚಿಕ್ಕ ಮಕ್ಳಿಗೂ ರಬ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಅವಳ ಫೇಸ್ಗೆ ರಬ್ ಮಾಡ್ಕೋತಿಲ್ಲ ಫ್ರೆಂಡ್ಸ್, ಆ ಕೈ ಕೊಡಮ್ಮ ನಾನು ತಿಂತೀನಿ ಅಂತ. ಆಲ್ರೆಡಿ ಒಂದು 2 ತಿಂದ್ಲು. ನನಗೆ ಕೋಪ ಬೇರೆ ಬರ್ತಾ ಇದೆ, ಮೈಕೈ ನೋವು ತುಂಬ. ಅಡುಗೆ ಮಾಡಿದ್ದಾಯಿತು ಫ್ರೆಂಡ್ಸ್. ನಮ್ಮಗೆ ತುಂಬ ಹುಷಾರಿಲ್ಲ, ಹಾಗಾಗಿ ನಾನೇ ಸ್ವಲ್ಪ ಸಿಂಪಲಾಗಿ ಒಂದು ಬೇಳೆ ಸಾಂಬಾರು ಥರ ಮಾಡಿದ್ದೀನಿ. ಫೇಸ್ ಫುಲ್ಲು ರಬ್ ಮಾಡ್ಕೊಂಡಿದ್ದಾಯಿತು. ಡೈರೆಕ್ಟ್ ಬಟ್ಟೆಲಿ ನೀವು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಫೇಸ್ ವಾಶ್ ಮಾಡಿದ ನಂತರ ಎಷ್ಟು ಚೆನ್ನಾಗಿ ಕಾಣ್ತೀವಿ ಗೊತ್ತಾ? ಒಂದ್ಸರಿ ನೀವು ಟ್ರೈ ಮಾಡಿ, ಒಂದು ವಾರದಲ್ಲಿ ಒಂದು 3-4 ದಿನ ಟ್ರೈ ಮಾಡಿ, ನಿಮ್ಮ ಸ್ಕಿನ್ನು ಎಷ್ಟು ಒಂಥರ ಮದುವೆ ಹುಡುಗಿ ಥರ ಕಾಣ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಇದು ಇವಾಗಿಂದ ಅಲ್ಲ, ಇವಾಗ ಸೋಂಬೇರಿತನ ಆಗ್ಬಿಟ್ಟಿದ್ದೀನಿ, ಯಾವುದೇ ಕೆಲಸ ಮಾಡೋದಕ್ಕಾಗ್ತಾಯಿಲ್ಲ ನನ್ನ ಕೈಲಿ. ಹಾಗಾಗಿ ಸ್ವಲ್ಪ ಈ ರೀತಿಯಾಗಿ ನಾನು ಫೇಸನ್ನು ರಬ್ ಮಾಡ್ಕೊಂಡಿದ್ದೀನಿ ಐಸ್ ಕ್ಯೂಬಿಂದ. ಓಕೆ ಫ್ರೆಂಡ್ಸ್, ಇವಾಗ ನಾನು ಮಾರ್ನಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ, ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ವಿಡಿಯೋನ ಕಂಟಿನ್ಯೂ ಮಾಡೋದಿಲ್ಲ, ಏನು ಮಾಡೋಣ ಅಂತ ಬಂದಿದ್ದೀನಿ. ಡೋರಾ ಬೆಳಗ್ಗೆನೇ ಎದ್ದಿದ್ದಾಳೆ ನೋಡಿ. ಏನು ಡೋರಾ? ಹಾಂ, ಏನು? ಇವಾಗ ಸ್ವಲ್ಪ ನಾನು ಕಾಫಿ ಕುಡ್ದೆ, ಹಾಲು ಕುಡಿಯೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ತಲೆನೋವ್ತಿತ್ತು ಅಂತ ನಾನು ಕಾಫಿ ಕುಡ್ದಿದ್ದೀನಿ ಫ್ರೆಂಡ್ಸ್. ಡೋರಾ ಯಾಕೆ ಇಷ್ಟು ಬೇಗ ಎದ್ದಿದೀಯಾ? ಹಾಂ ಡೋರಾ, ಇಲ್ಲಿ ನೋಡು. ಊರಲ್ಲಂತೂ ಫುಲ್ಲು ಎಂಜಾಯ್ ಮಾಡಿದ್ದಾಳೆ ಯಶಿಕಾ ಅಂತೂ. ಯಪ್ಪ, ಮನೇಲೇ ಇರ್ತಿರ್ಲಿಲ್ಲ. ಫುಲ್ಲು ಬಟ್ಟೆ ಅವಳು ನಮ್ಮ ಡೋರಿಗೆ ದಿನಕ್ಕೆ 1-2 ಚೇಂಜ್ ಮಾಡಿದ್ರೆ ಅವಳಿಗೆ ದಿನಕ್ಕೆ 4-5 ಜೊತೆ ಚೇಂಜ್ ಮಾಡಬೇಕಿತ್ತು, ಹಂಗಾಗ್ತಾಯಿತ್ತು. ಬಟ್ಟೆ ಬೇರೆ ಸ್ವಲ್ಪ ದಿನ ಅಂತ ಹೇಳಿ ನಾನು ಬಟ್ಟೆ ಸ್ವಲ್ಪ ತಗೊಂಡೋಗಿದ್ದೆ. ಹಾಗಾಗಿ ಸ್ವಲ್ಪ ಅವಳಿಗೆ ಹಾಕಿದ್ದೆ ಹಾಕ್ಬಿಟ್ಟೆ ನಾನು. ವಾಶ್ ಮಾಡೋದು ಮತ್ತೆ ಅದೇ ಹಾಕೋದು ಮಾಡಿದೆ. ಒಂದು 7, 8, 10 ಜೊತೆ ತಗೊಂಡೋಗಿದ್ದೆ ಯಶಿಕಾಗೆ. ಅದು ಅವಳು ಡೈಲಿ ದಿನಕ್ಕೆ 2-3 ಜೊತೆ ಮೇಲೆ ಚೇಂಜ್ ಮಾಡ್ತಿದ್ಲಲ್ವ, ಹಾಗಾಗಿ ಸ್ವಲ್ಪ ನಮ್ಮ ಅತ್ತೆನೇ ವಾಶ್ ಮಾಡಿಕೊಡ್ತಾಯಿದ್ರು ಫ್ರೆಂಡ್ಸ್. ನಮ್ಮ ಅತ್ತೆನೇ ಪಾಪ ಬಟ್ಟೆ ಎಲ್ಲ ವಾಶ್ ಮಾಡೋರು. ಹಾಂ, ಏನು ಡೋರಾ ಊರಿಗೆ ಹೋಗಿದ್ದ? ಹ್ಞೂ. ಮತ್ತು ಇಷ್ಟು ಬೇಗ ಎಂತಕ್ಕಪ್ಪ ಬಂದಿದ್ದು ಅಂತ ಅಂದರೆ ಕೆಲವು ಜನ ಕೇಳ್ತಾ ಇರ್ತೀರ, ನಿಮ್ಮ ಅತ್ತೆ ಮನೆಯಿಂದ ಇಷ್ಟು ಬೇಗ ಬಂದ್ರ ಅಂತ. ಹೌದು, ಬೇಗನೆ ಬಂದ್ವಿ. ಏಕೆಂತಂದರೆ ಇಲ್ಲಿ ಸ್ವಲ್ಪ ನಂದು ಕೆಲಸ ಇದೆ.
ನಾಳೆ ಇನ್ನೊಂದು 2 ಡೇಸ್ ಬಿಟ್ಕೊಂಬರೋದಕ್ಕೆ ಹೋಗಂಗಿಲ್ಲ, ಶುಕ್ರವಾರ ಆದರೆ ಹೋಗಂಗಿಲ್ಲ ಅಂತ ಹೇಳ್ತಾರೆ. ಅತ್ತೆ ಮನೆ ಕಡೆಯಿಂದ ಗಂಡು ಮನೆ ಕಡೆಯಿಂದ ಹೋಗಬಾರ್ದು ಅಂತ ಹೇಳ್ತಾರಲ್ವ. ಮತ್ತು ಶನಿವಾರ ರಶ್ಶು, ಭಾನುವಾರ ರಶ್ಶು, ಸೋಮವಾರ ಬರಬೇಕಾಗುತ್ತೆ. ನನಗೆ ಇಲ್ಲಿ ಸ್ವಲ್ಪ ಕೆಲಸ ಎಲ್ಲ ಏನೇನೋ ಒಪ್ಕೊಂಡಿದ್ದೀನಿ. ಹಾಗಾಗಿ ಇನ್ಸ್ಟಾಗ್ರಾಮ್ ಕಡೆಯಿಂದ ನನಗೆ ಸ್ವಲ್ಪ ಕೆಲಸ ಒಪ್ಕೊಂಡಿದ್ದೀನಲ್ವ, ಅದೆಲ್ಲ ಮಾಡಿಕೊಡ್ಬೇಕಾಗುತ್ತೆ. ಅದೆಲ್ಲ ಬೇಗ ಮಾಡಿಕೊಡ್ಬೇಕು ಅಂತಂದರೆ ಊರಲ್ಲಿ ಮಾಡೋದಕ್ಕಾಗೋದಿಲ್ಲ. ಊರಲ್ಲಿ ವಿಡಿಯೋನೇ 1 ನಿಮಿಷ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಇನ್ನು ಅದನ್ನೆಲ್ಲ ಮಾಡೋದು ತುಂಬ ರಿಸ್ಕಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಬ್ಯಾಂಗ್ಳೂರಿಗೆ ಬೇಗ ಬಂದ್ವಿ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಕೆಲಸ ಇತ್ತು, ಊರ ಕಡೆ ಇನ್ನೇನು ಕೆಲಸ ಇಲ್ವಲ್ಲ, ಅದಕ್ಕೆ ಬೇಗ ಬಂದ್ವಿ. ಇನ್ನೂ ಇರಬೇಕಿತ್ತು ಪಾಪ, ಅವ್ರಿಗೂ ಬೇಜಾರಾಗ್ತಾಯಿತ್ತು. ಇಬ್ಬರೇ ನಮ್ಮ ಅತ್ತೆ ಮಾವ ಇಬ್ಬರೇ ಅಲ್ವಾ, ಅವ್ರು ಇನ್ನೊಂದು ಸ್ವಲ್ಪ ದಿನ ಇರು ಅಂತ ಅಂದರು. ಇಲ್ಲಿ ಕೆಲಸ ಇರೋದ್ರಿಂದ ಬೇಗನೆ ಬಂದ್ವಿ. ನಮ್ಮ ಡೋರ ನೋಡಿ, ಡೋರ ಏನು ಡೋರ ಡೋರ ಸ್ವಲ್ಪ ಸಣ್ಣಗಾಗ್ತಾ ಇದ್ದಾಳೆ. ಬೆಳವಣಿಗೆ ಅಂದರೆ ಹಾಗೆ. ಅವಳಿಗೆ ಈಗ ಜಾಕಾಯಿ ಬಾದಾಮು ಯಾವುದು ಪೇಸ್ಟ್ ಮಾಡಿ ತಿನ್ನಿಸ್ತಾ ಇಲ್ಲ ಫ್ರೆಂಡ್ಸ್. ಖಂಡಿತ ತಿನ್ನಿಸ್ಬೇಕು. ಒಂದು 15 ಡೇಸ್ ತಿನ್ನಿಸ್ಬಿಟ್ರೆ ಚೆನ್ನಾಗಿ ಆರಾಮ್ಸೆಗೆ ಚೆನ್ನಾಗಿ ವೆಯ್ಟ್ ಗೇನ್ ಬರ್ತಾಳೆ. ವೆಯ್ಟ್ ಇದ್ದಾಳೆ. ಏನಮ್ಮ ಏನಮ್ಮ, ಹೋಗೋಣ ಈಗ. ಅವಳಿಗೆ ಟೈಮ್ ಆಯಿತು ಫ್ರೆಂಡ್ಸ್ ಮಲ್ಕೊಳ್ಳೋದಕ್ಕೆ. ಒಂದು ನಿಮಿಷ. ಬೆಳಗ್ಗೆ 6:30ಗೆ ಎದ್ದಿದ್ದಾಳೆ, ಇವಾಗ ಮಲ್ಕೊಳ್ಳೋದಕ್ಕೆ ಅಳ್ತಾ ಇದ್ದಾಳೆ. ಅವಳನ್ನ ಮಲಗಿಸ್ಬಿಟ್ಟು ನಾನು ವಿಡಿಯೋ ಎಡಿಟಿಂಗ್ ಮಾಡಿ ರೆಕಾರ್ಡೆಲ್ಲ ಮಾಡಬೇಕಾಗುತ್ತೆ. 2 ಡೇಸ್ಗೆ ಒಂದ್ಸರಿ ನಾನು ಅಲ್ಲಿ ವಿಡಿಯೋ ಹಾಕ್ತಾಯಿದ್ದೆ ಯೂಟ್ಯೂಬ್ಗೆ. ಇನ್ಸ್ಟಾಗ್ರಾಮ್ಗೆ 1 ನಿಮಿಷದಲ್ವಾ, ಅಲ್ಲಿ ಅಕ್ಕಪಕ್ಕ ನನ್ನ ಫ್ರೆಂಡ್ಸ್ ಅಂತ ಇದ್ದಾರೆ, ಸ್ಕೂಲ್ಗೆ ಹೋಗ್ತಾರೆ ಹುಡುಗಿರು, ಅವ್ರ ಕೈಲಿ ಕೊಟ್ಟು ಅಪ್ಲೋಡ್ ಮಾಡಿಸ್ತಾ ಇದ್ದೆ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲ್ ಆಗಿದೆ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಯಾವುದೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ ತೆಕ್ಕೊಂಡಿದ್ದೆ ಅದನ್ನು ನಾನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ನಾಳೆಯಿಂದ ಕಂಪಲ್ಸರಿಯಾಗಿ ನಾನು ಫುಲ್ಲು ಡೀಟೇಲಾಗಿ ನಿಮಗೆ ಯಾವ ರೀತಿಯಾಗಿ ಬೇಕು ಎಲ್ಲ ನಾನು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ನಾನು ಕೆಲವಷ್ಟು ವಿಡಿಯೋ ಮಾಡಬೇಕು. ತುಂಬ ಇಂಪಾರ್ಟೆಂಟ್ ವಿಡಿಯೋ ಎಲ್ಲ ಇದೆ, ಅದೆಲ್ಲ ವಿಡಿಯೋ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಓಕೆ ಡೋರ, ಬಾಯ್ ಮಾಡು. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಎಣ್ಣೆ ಸ್ನಾನ ಏನು ಮಾಡಿಸೋದಿಲ್ಲ ಫ್ರೆಂಡ್ಸ್, ಬರೀ ಹಾಗೆ ತಲೆ ಸ್ನಾನ ಮಾಡಿಸ್ತೀನಿ. ಬಿಸಿ ಬಿಸಿಯಾಗಿ ಮೈಕೈ ನೋವು ಇರುತ್ತೆ ಅಲ್ವಾ, ಗೀಜರ್ ನೀರಲ್ಲೇ ಕಾಯಿಸೋದು, ಗ್ಯಾಸ್ ನೀರಲ್ಲೇನು ಕಾಯಿಸೋದಿಲ್ಲ. ಅವಳಿಗೆ ಮುಂಚೆಯಿಂದಲೂ ಅಷ್ಟೇ ಗೀಜರ್ ನೀರೇ ಕಾಯಿಸೋದು. 3 ಮಂತ್ವರೆಗೂ ನಾನು ಗ್ಯಾಸಲ್ಲಿ ಕಾಯಿಸ್ತಾ ಇದ್ದೆ, ಆಮೇಲೆ ನಾನು ಗೀಜರ್ ನೀರಲ್ಲಿ. Okay okay friends, bye bye. Dora heavy ರೊಚ್ಚಿಗೆದ್ದು ಬಿಟ್ಟಿದ್ದಾಳೆ, ಅಮ್ಮ ಮಲಗಿಸ್ಬೇಡಮ್ಮ ಅಂತ. Okay, bye bye.